ಯಾಕ ಹೊಲ್ದಾಗಿದ್ದ ಬಂದೇನ?
ಹೌದು, ನೀ ಎಲ್ಲಿಗೆ ಹೊಂಟಿ?
ನಾ ಹೊಲಕ್ ಹೊಂಟಿದ್ದೆ.
ಹೊಲಕ್ ಬರ್ಬೇಡ ಅಂತ ಹೇಳಿನಿಲ್ಲ?
ಯಾಕ?
ಯಾಕಂದ್ರೆ ಏನ್ ಹೇಳ್ತಾರೋ, ಹೊಲಕ್ ಬರ್ಬೇಡ ಅಂತ ಹೇಳಿನಿಲ್ಲ?
ಎದಕ್ ಬರಬಾರ್ದು?
ನೈ ನನ್ನ ಮಾತು ಕೇಳಿದ್ದೆ ಅಂದ್ರ ಅದು ಅಕ್ಕಿತ್ತು.
ಏನ್ ಹಾಕಿತ್ತು?
ನನ್ನ ಮಾತು ಕೇಳಿದ್ರೆ ನಿನಗೇನದ ಹೊಲಕ್ಕ?
ನನಗೂ ಬರ್ಬೇಕು ಅದ್ರ ಪಾಲು.
ಕೊಡುದಿಲ್ಲ.
ಎದಕ್ ಕೊಡುದಿಲ್ಲ?
ಕೊಡುದಿಲ್ಲ ಅಂದೆ.
ಕೋರ್ಟು ಕಚೇರಿ ಅದಾವ, ನಾ ಕೋರ್ಟ್ಗೆ ಹೋಗ್ತೀನಿ.
ಏ ಹೋಗೋ, ಕೋರ್ಟ್ ಕಚೇರಿ ನಿನ್ಗೆ ಒಬ್ಬಗಾದವನು?
ಹ್ಞೂ, ಕೋರ್ಟ್ನಾಗ ಹೋಗ್ತೀನಿ.
ನನಗೂ ಐತ ಎಲ್ಲ ಕೋರ್ಟ್ ಕಚೇರಿ ಎಲ್ಲ ಗೊತ್ತೈತಿ.
ಹಾ, ಹೆಂಗ್ ತಗೋಬೇಕು ಅನ್ನೋದು ಗೊತ್ತೈತ್ ನನಗ.
ಏ ತಗೋ ಹೋಗೋ, ನನಗೂ ಗೊತ್ತೈತಿ.
ತೋತಿನ ತೋತೀನಿ.
ಕೊಡ್ಲಾರ್ದಂಗೆ ಹೆಂಗ್ ಉಳಿಸ್ಬೇಕಂತ ನನಗೂ ಗೊತ್ತೈತಿ.
ಹಳೇ ಇವನ ಚಾವಿ ಹಾಕೈತಲ್ಲ ಇದು. ಏ ತಮ್ಮ, ಚಾವಿ ಐತನ ಇದ್ರದ?
ಏ ಏ ನಾ ತರ ಕಳಿಸಿನ ತಡಿ, ಒಂದ್ ಅದ ಬರ್ತಾನೆ ಹುಡುಕ, ಬಾಳ ಹೊತ್ತಾತ ಕಳಿಸಿ.
ಇಲ್ಲೇ ಇದ್ದೀರ? ಗುಡಿಗೆ ಬಾ ಅಂತ ಹೇಳಿ ಕಳ್ಸಿದ್ರಿ, ಅದಕ್ಕ ಬನ್ನಿಯಪ್ಪ.
ಹೌದು ಬಾರವಾ ಹೊಲ.
ಹೌದಾ ಯಾವ?
ಯಪ್ಪ, ಎದಕ್ ಗುಡಿಗೆ ಬರಕ್ ಹೇಳಿದ್ರಿ?
ಇಲ್ಲ, ಮನ್ಯಾಗ ಹೆಂಡತಿ ಒಬ್ಬೇಕಿರ್ತಾಳ, ಅಲ್ಲಿ ಏನೋ ಮಾತಾಡಕೊಂಡ್ ಬರೋದು ನೋಡು, ಅದ್ರ ಸಂಬಂಧ ಇಲ್ಲೇ ಮಾತಾಡೋಣ ಅಂತಂದು ಕರ್ಸೀವಿ.
ಹಾ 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 ಹೌದೇನಪ್ಪ?
ಹೌದು, ಮತ್ತ ಅಲ್ಲಿ ಮಾತಾಡಿದ್ರೆ ಒಂದಕ್ಕೊಂದು ಬರೀ ಬಾಯಿ ಹತ್ತುದು ಯಾಕವಾ? ಸುಮ್ನೆ ಇಲ್ಲಿ ಮಾತಾಡ್ಕೊಂಡು ತಮ್ಮನ ಮನಾಗ ಒಂದ್ 8 ದಿನ, ನನ್ನ ಮನಾಗ ಒಂದ್ 8 ದಿನ ಇರ ಅಂತೇಳಿ ನಾವು ಹೊಂದಾಣಿಕೆ ಮಾಡ್ಕೊಂಡಿವಿ.
ಖರೆ ಖರೆ. ಏನಪ್ಪ?
ಅಷ್ಟ್ ಮಾಡ್ಯವ. ಅವ್ನ ಅಣ್ಣನ ಮನ್ಯಾಗ ಒಂದ್ 8 ದಿವ್ಸ ಇರ, ನಮ್ಮ ಮನ್ಯಾಗ ಒಂದ್ 8 ದಿವ್ಸ ಇರ.
ಹಾ, ಯಾಕ್ರಿಪ್ಪ ಹಿಂಗ್ಯಾಕೆ ಒದ್ದಾಡ್ತೀರ? ಅಲ್ಲ, ನಾವು ಹೋಗ್ಬೇಕು ವಜ್ಜಾದ್ನೆ ನಿಮಗ.
ವಜ್ಜ ಅಂತ ಅಲ್ಬಿ, ಆಕಿನೂ ಒದರಾಡ್ಬೇಕಿನ, ನನ್ನ ಹೆಂಡ್ತಿನೂ. ಈ ಮತ್ತ ಅಣ್ಣನ ಹೆಂಡ್ತಿನೂ ಒದರಾಡ್ಬೇಕಿನ.
ಇರ್ಲಿ.
ಮತ್ತ ಅಲ್ಲೊಂದ್ 8 ದಿವ್ಸ ಇಲ್ಲೊಂದ್ 8 ದಿವ್ಸ ಸಮಾಧಾನ ಇದ್ದ ಕ್ಯಾಸಿ ಇದ್ದು ಬಿಡುದು ಒಂದು ಧರ್ಮಮ್ಮ.
ಯಾವ್ದು
ಅಷ್ಟು ಮಾಡ್ಬೇ, ಯಾಕೆ ವಿಚಾರ ಮಾಡ್ತೀನಿ ನೀನು?
ಒಟ್ಟ ಅತ್ತಾಗಿತ್ತಾಗ ಓಡಾಡಂತೀರಿ ನನಗೆ.
ಹಂಗಲ್ಲ, 8 ದಿನ ಆರಾಮ್ ನನ್ನ ಕಡೆ, 8 ದಿನ ಅಲ್ಲಿರು ಆರಾಮ್ ಇರು ಇಷ್ಟ.
ಆತ್ರಿಪ್ಪ, ನಿಮ್ಗೆ ಹ್ಯಾಂಗ ತಿಳಿತೈತೆ ಹಂಗೆ ಮಾಡ್ರಿ.
ಅಷ್ಟ
ನಿಮ್ಮ ಮಾತಿಗಂತೂ ನಾವು ಹೊರತಿಲ್ಲ, ಆದ್ರೆ ಇಬ್ರು ಮಾತ್ರ ಮಾರಿ ಕಡಿಸ್ಕೋಬೇಡ್ರಿ.
ಇಲ್ಲ ಇಲ್ಲ, ಅಷ್ಟು
ಒಂದ್ ವಾರ ಅಂತೂ ನೀ ಕರ್ಕೊಂಡು ಹೋಗ್ಯಣ್ಣ, ಮುಂದ್ ವಾರ ನಾ ಕರ್ಕೊಂಡು ಹೋಗ್ತೀನಿ ಅಂತ.
ಅಷ್ಟು ಮಾಡಲ್ಲ. ಈ ವಾರ ನಾ ಕರ್ಕೊಂಡು ಹೋಗ್ತೀನಿ, ಮುಂದ್ ವಾರ ನೀ ಕರ್ಕೊಂಡು ಹೋಗು, ಬಾ ಬಾ.
ಹ್ಞೂ ಆಯ್ತು, ಬಾಯ್ ಹೋಗುಂ ಬಾ.
ಆಯ್ತ್ರಪ್ಪ, ನೀವಿಬ್ರು ಜಗಳ ಆಡ್ಬೇಡಪ್ಪ.
ಇಲ್ಲ ಅಳವ, ಇಲ್ಲ ಹೊಂದಾಣಿಕೆ ಆಗಿ ಬಾ ನಾವು.
ಇಲ್ಲ ಬಾ ಬಾ.
ನೀವು ಹ್ಯಾಂಗ ಅಂತೀರ ಹಂಗ ಹ್ಞೂ ಅಂತ ನೋಡಪ್ಪ, ಬಿಟ್ಟು ನಾನು ಇಲ್ಲಪ್ಪ.
ಹ್ಞೂ ಆತ್ ಬಾ, ಆಯ್ತು.
ಇದುವೇ ತಾಯಿಯ ಹೃದಯದ ಪ್ರೀತಿ.
ಅವನ್ ಕಳಿಸ್ಬೇಕಲ್ಲ ಇವತ್ತು, 8 ದಿವಸ ಆತಲ್ಲ, ಕಳಿಸಿ ಬರ್ತೀನಿ ತಡಿ ಯವ್ವ.
ಬನ್ನಿ ಅಪ್ಪ.
ಬಾ, ನಿನ್ನ ಹತ್ರ ಕಳಿಸಿ ಬಂದ್ಬಿಡ್ತೀನಿ ಅಣ್ಣನ ಕಡೆ.
ಏನಪ್ಪ?
ಮತ್ತೆ 8 ದಿವಸ ಆತಲ್ಲ ಮತ್ತೆ.
ಅಲ್ಲ, ಒಂದ್ 4 ದಿನ ಹೆಚ್ಚಿಗಿದ್ರೆ ಏನಾಗುತ್ತೋ?
ಅಲ್ಲಿ 8 ದಿವಸ ಇಲ್ಲಿ 8 ದಿವಸ ಅಂತ ಮಾತಾಡಿವಿಲ್ಲ?
ಹಾ, ಮಾತಾಡಿರಿ ಬಿಡಪ್ಪ.
ಅಲ್ಲಿ ಕಳಿಸಿ ಬರ್ತೀನಿ, ನಡಿ ಹೋಗೋಣ.
ಈಗ ನಾನು ಅಲ್ಲೇ ಕಳಿಸ್ತೆ, ಇನ್ನೊಂದು ಥೋಡೆ ದಿನ ಇರ್ತೀನ.
ಹಾ ನಡಿ. ಬೇಡ, ಹೆಂಗೋ ಹತ್ಲಾಗ ಹೊಂಟೀನಿ ಬಾರವ್ವ, ನಿನ್ನ ಅಲ್ಲಿ ಇಳಿಸಿ ಕ್ಯಾಶ್ ಹೋಗ್ಬಿಡ್ತೀನಿ.
ಬ್ಯಾಡ ತಮ್ಮ, ಬಿಸಿಲು ಭಾಳ ಐತಿ.
ಬಾ ಬಾ, ಗಾಡಿ ಐತಿ, ಗಾಡಿ ಮೇಲೆ ಬಿಟ್ಟು ಹೋಗ್ತೀನಿ ಬಾ ಯವ್ವ.
ಬ್ಯಾಡಪ್ಪ, ಬಿಸಿಲು ಭಾಳ ಐತು ತಮ್ಮ, 4ರ ಸುಮಾರು ಹೋಗ್ತೇನು, ಸಂಚನ ಇರ್ತೇನೋ ತಮ್ಮ.
ಬಾ ಬಾ ಹೋಗುಂ ಬಾ. ಇದ್ರಿ ಇರಲ್ದಕ್ ಬಾ, ಗಾಡಿ ಐತಿ ಬಾ ಹೋಗುನು. ಬೇಡ ಬಾ ಹೋಗುಂ ಬಾ, ಬಿಟ್ಟು ಹೋಗ್ತೀನಿ. ಮತ್ತೆ ಯಾವಾಗ ಸಂಜೆ ನಡ್ಕೊಂತ ಹೋಗೋದಾಗತ್ ನೋ ನೀ ಮತ್ತ.
ಯಾಕ್ರಪ್ಪ ಇಷ್ಟ ಮಾಡ್ತೀರಿ? ಅಲ್ಲಿ ಹೋದ್ರೆ ಅವ ಹೋಗಂತಾನೆ, ಇಲ್ಲಿ ಬಂದು ನೀವು ಹೋಗಂತೀಯಲ್ಲ ತಮ್ಮ.
ಮತ್ತೆ ಹಿಂಗಂದ್ರೆ ಏನ್ ಮಾಡ್ಬೇಕು ನಿನಗ? ಅಲ್ಲ, ಗಾಡಿ ಮೇಲೆ ಕಳಿಸ್ಕೊಡ್ತೀನಿ ಬಾ ನಿನ್ನ.
ಯಾಕ್ರ ಸುಮಾರು ಹೋಗ್ತಾನ? ಬಸ್ ನನ್ ಮಾತ್ ಕೇಳು ಅಪ್ಪ, ಸಂದೇಶ.
ಬೇಡ, ಗಾಡಿ ಮೇಲೆ ಕಳಿಸ್ಕೊಡ್ತೀನಿ ಬಾ ನಿನ್ನ, ಬಾ ಬಾ.
ಆಗುದಿಲ್ಲ, ನನಗೆ ಆಗುದಿಲ್ಲ.
ಅಲ್ಲಪ್ಪ, ನನ್ ಮಾತ್ ಕೇಳಪ್ಪ.
ಅಲ್ಲೇ ತಮ್ಮನ ಮನೆಗೆ ಹೋಗು, ನನಗೆ ಆಗುದಿಲ್ಲ.
ಶಿವ ಶಿವಪ್ಪ, ನನ್ ಮಾತ್ ಕೇಳು ತಮ್ಮ, ನನ್ ಮಾತ್ ಕೇಳು.
ಬೇಡ, ಅಲ್ಲೇ ಹೋಗು ತಮ್ಮನ ಮನೆಗೆ ಹೋಗಲ್ಲೇ. ಬೇಡ ಬೇಡ ಬೇಡ, ಅಲ್ಲೇ ಹೋಗು ತಮ್ಮನ ಮನೆಗೆ.
ಅಡಪ್ಪ, ನನ್ ಕಳಿಸ್ಬೇಡ, ನಿನ್ನ ಕೈ ಮುಗಿತೀನಿ ಕಾಲು.
ಎಲ್ಲವೇ ನಾ ಏನ್ ಹೇಳಕತ್ತೀನಿ, 8 ದಿನ ಆತ ನಾನಾ ಕೂಳ್ ಗಾಡಿ ಆಗಕತ್ತೀನಿ. ನಾನು ಹೆಂಡತಿ ಊರಿಗೆ ಹೋಗ್ಯಾಳ.
ಅಲ್ಲಪ್ಪ, ನೀ ಹೇಳ್ದಂಗ ಅಲ್ಲಿ ಎಷ್ಟು ದಿವಸ ಇದ್ದು ಬಂದೀನಿ, ಇಲ್ಲೇ ಇರ್ತೇನೆ ತಮ್ಮ.
ಬೇಡ ಬೇಡ
ನೀನ್ ಹೆಂಡ್ತಿ ಹೋದ್ರೆ ಏನಾಯ್ತು? ನಾನ್ ನಿನಗೆ ಬಿಸಿ ಬಿಸಿ ಅಡಿಗೆ ಮಾಡಿ ಹಾಕ್ತೇನಪ್ಪ, ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬೇಡ ಶಿವ.
ಬೇ, ನಾ ಹೇಳಿದರೆ ಕೇಳು. ನಾಳೆ ಆಗಿ ಬಂದಿಂದ ದೆವ್ವ ಹಾಕಳ. ಬೇಡ, ನೀ ಅಲ್ಲೇ ಹೋಗು ತಮ್ಮನ ಮನೆಗೆ. ಬೇಡ ಅಂದ್ರೆ ಆತು, ನಾ ಹೇಳಿ ನೋಡವ ನಿನಗೆ, ಅಲ್ಲಿ ಹೋಗು ತಮ್ಮನ ಮನೆಗೆ
ಹಂಗೇನಾಗೋದಿಲ್ಲ ತಮ್ಮ. ಶಿವ
ಹೋಗ್ಬೇ. ನಾ ಹೇಳಕತ್ತೀನಿಲ್ಲ, ನಾಳೆ ನಾನು ಹೆಂಡ್ತಿ ಬಂದಿದ್ದೆ ದೆವ್ವ ಹಾಕಳ, ನೀ ಹೋಗ ಅಲ್ಲೇ ತಮ್ಮನ ಮನೆಗೆ ಹೋಗು.
ತಮ್ಮ, ನಿನ್ ಹೆಂಡ್ತಿ ಹೋದ್ರೆ ಏನಾಯ್ತಪ್ಪ? ನಾನ್ ನಿನಗೆ ಬಿಸಿ ಬಿಸಿ ಅಡಿಗೆ ಮಾಡಿಕೊಡ್ತೇನೆ, ಕಳಿಸ್ಬೇಡ ತಮ್ಮ.
ಬೇಡ, ನಾ ಹೇಳಕತ್ತೀನಿ, ಅಲ್ಲೇ ತಮ್ಮನ ಮನೆಗೆ ಹೋಗವ, ನಾ ತಡ ಹಾಕೋದು ಹೊಕ್ಕಿನ ಹೋಗು.
ಶಿವಪ್ಪ, ಶಿವ, ಅಯ್ಯೋ ದೇವ್ರೇ.
ಮರೆತು ಹೋಯಿತೇ ತಾಯಿಯ ಮಮತೆ.
ಶಿವಪ್ಪ, ಕಡೆಗೂ ನಿನ್ನ ಹಠನ ತೀರಿಸ್ಕೊಂಡ್ಬಿಟ್ಟೇನು.
ನಾ ಹೇಳ್ತ ನೋಡವ, ಆಗುದಿಲ್ಲ. ನಾ ಹೇಳಿನಿ, ಅಲ್ಲಿ ತಮ್ಮನ ಮನೆಗೆ ಹೋಗು.
ಬೇಡಪ್ಪ, ನೀನ್ ಕೈ ಮುಗಿತೀನೋ, ನಾನು ಹೊರಗೆ ಹಾಕ್ಬೇಡ. ನೀವ್ ಹೇಳ್ದಂಗೆ ಕೇಳ್ಕೊಂಡಿದ್ದ ಮನ್ಯಾಗ ಬಿದ್ದಿರ್ತೀನಿ, ನಾನು ಹೊರಗೆ ಹಾಕ್ಬೇಡಪ್ಪ ಶಿವ, ನಾನು ಹೊರಗೆ
ಬೇ, ನಾ ನಿನಗೆ ಎಷ್ಟರ ಹೇಳಕತ್ತೀನಿ, ಅಲ್ಲೇ ತಮ್ಮನ ಮನೆಗೆ ಹೋಗೋದು ಕೇಳತ್ತೇವಲ್ಲ ನೀನು.
ಏ ಏ ಶಾಂತವ, ಇರು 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 ಶಾಂತವ. ಏನು ಶಿವ, ಏನಿದು ದಿವಸ ಬೆಳಗಾದ್ರೆ ನಿನ್ ಜಗಳ? ತಾಯಿಗೆ ಹೊರಗೆ ಹಾಕ್ತಾರೇನೋ? ಎಂತ ಹುಚ್ಚ ನೀನು?
ಏನ್ ಹೇಳ್ತೀರಿ ನೀವು? ಬರೇ ಜಗಳದಾಗ ಬರ್ತೀರಿ, ಇಟ್ ಹೇಳ್ತೀರಿ ಹೊಕ್ಕಿ. ನಮ್ ಸಂಕಟ ನಮಗ್ ಗೊತ್ತು.
ಪಶು ಹಿರಿಯರಿಗೆ ಹಂಗೆಲ್ಲ ಮಾತಾಡ್ಬಾರ್ದಪ್ಪ, ತಪ್ಪಾಗಿತ್ತು ಅಂತ ಅವ್ರಿಗೆ ಕ್ಷಮೆ ಕೇಳ್ಕೊರಪ್ಪ.
ಏನ್ ಕೇಳ್ತೀವಿ? ಅವ್ರು ಹೇಳ್ತಾರ ಹೋಗ್ತಾರ, ನನ್ ಸಂಕಟ ನನಗ್ ಗೊತ್ತು. ಹಂಗ ಹೇಳಿದ್ರ ಆತದು.
ಶಾಂತವ, ಹಿಂಗಾದ್ರೆ ಇದು ಬಗೆಹರಿದಿಲ್ಲ. ಈ ವಿಷಯ ಜಾಗೀರದಾರ ಕಿವಿಗೆ ಮುಟ್ಸೋನು ಅಂದ್ರೆ ಬಗೆಹರಿತೈತಿ ಇದು.
ಅಯ್ಯೋ ಬ್ಯಾಡ್ರಿಪ್ಪ, ದಯವಿಟ್ಟು ಜಾಗೀರ್ದಾರಿಗೆ ಮಾತ್ರ ಈ ವಿಷಯ ಹೇಳಕ್ ಹೋಗ್ಬೇಡ್ರಿ.
ದಿನ ಬೆಳಗಾದ್ರೆ ಏನ್ ಬೇ ಇದು?
ಏನೋ ಕಷ್ಟನೋ ನಷ್ಟನೋ ನಾನು ಹಂಗ ನುಗ್ಕೊಂತ ಹೊಂಟಿರ್ರಪ್ಪ, ಅವ್ರ ಮುಂದೆ ಹೇಳ್ಬೇಡ್ರಪ್ಪ, ಹೇಳ್ಬೇಡ್ರಿ.
ನೋಡ್ರಿ ಹಿರಿಯರ, ನೀವು ಜಾಗೀರದ ಹತ್ರ ಹೋಗ್ರಿ, ಎಲ್ಲಾರ ಹೋಗ್ರಿ, ನನಗ ನಾನು ಪಾಲ್ ಕೊಡ್ಸ್ರಿ. ಚಂದಾಗ ನಾವು ಗಂಡ ಹೆಂಡತಿ ಬಾಳೆ ಮಾಡ್ತೀವಿ.
ಬಾರಮ್ಮ ಶಾಂತಮ್ಮ, ಜಾಗೀರ್ದಾರ ಹತ್ರ ಹೋಗೇ ಬಿಡು ಬಾ.
ಹೋಗವ, ಏನ್ ಹೇಳ್ತಾನೆ ಹೇಳು, ನಮ್ಗೆ ಏನ್ ಕೊಡುದು ಕೊಟ್ಟು ಬಿಡು, ಹೋಗ ಅಲ್ಲೇ ಹೋಗು.
ಇದು
ಹರಕೆಯ ಹೊತ್ತು ಪಡದಿಹ ಮಕ್ಕಳು ಮರತಿರುವರೇ ತಾಯಿಯ ತುತ್ತು.
ಅಲ್ಲೇ ಹೋಗೋಣ ಬಾ. ನಮಸ್ಕಾರ ರೀ ಜಮೀನ್ದಾರ್ರ.
ನಮಸ್ಕಾರ ಹಿರಿಯರ.
ನಮಸ್ಕಾರ ರೀ ಅಪ್ಪ.
ನಮಸ್ಕಾರ ಶಾಂತವ, ಆರಾಮದಿಯವ?
ಹ್ಞೂನ್ರಪ್ಪ, ಆರಾಮದೀವಿ. ಆದ್ರೆ ನಮ್ಮ ಮನಿದ ನ್ಯಾಯ ಇತ್ರಿ, ಸಾಹೇಬ್ರು ನಿಮ್ ಕಡೆ ಕರ್ಕೊಂಡ್ ಬಂದಾರ.
ಹೌದನ? ಏನ್ ನ್ಯಾಯ ಹಿರಿಯರ?
ಇವರು ಮಕ್ಕಳು, ಇಬ್ರು ಮಕ್ಕಳು ಆಸ್ತಿ ಬೇಕಂತಾರ, ತಾಯಿಗೆ ಜೋಪಾನ ಮಾಡಕ್ ಒಲ್ಲೆ ಅಂತಾರ. 8-8 ದಿವ್ಸ ಇಟ್ಕೋಬೇಕಾದ್ರೆ ಬಹಳ ಕಷ್ಟ ಆಗೈತಿ ನೋಡ್ರಿ ಇವ್ರದ್ದು.
ಹೌದನ?
ಅವ್ರ ಅಂದಿದ್ರಿ ಅಪ್ಪ, 4-8 ದಿವ್ಸ ನಮ್ಮ ಮನ್ಯಾಗಿರ, 8 ದಿವ್ಸ ತಮ್ಮನ ಮನ್ಯಾಗಿರ ಅಂತ ಅವ್ರ ಕರಾರ ಹೇಳಿದ್ರಿ. ಈಗ ನನಗ ಹೊಂದ್ಕೊಂಡ್ಬಿಟ್ಟಿರ್ತೇನ್ರಿ, ದೌಡ ಆ ಮನಿ ಬಿಟ್ಟು ಬರಾಕ್ ಮನಸ್ಸು ಬರಂಗಿಲ್ರಿ. ಒಟ್ಟ ಎಲ್ಲಾರು ಹೋಗು ಅಂತಾರ ನೋಡ್ರಪ್ಪ, ಆಸ್ತಿ ಕೊಟ್ಟು ಹೋಗಂತಾರ.
ಅಲ್ಲ ಹಿರಿಯರ, ಸುತ್ತು ಹಳ್ಳಿಯಾಗ ನಾನು ಕೂಡ ಎಷ್ಟೋ ಸೇರಿ ನ್ಯಾಯ ಬಗೆಹರ್ಸಕ್ ಬಂದಿರಿ. ಎಂತೆಂತ ನ್ಯಾಯ ಬಗೆಹರಿಸ್ತೀವಿ. ನಮ್ಮೂರಾಗ ಇಂಥದ್ದು ನ್ಯಾಯ ಐತೆ ಅಂತ ನನ್ನ ಕಿವಿ ಹಾಕಿಲ್ಲಲ್ಲ ನೀವು.
ಇವಾಗ ಬಂತ್ ನೋಡ್ರಿ ಅದು ಶಾಂತಮ್ಮ ಇವಾಗ ಹೇಳಿದ್ಲು.
ನಿನ್ ಮಕ್ಳಿಬ್ರು ಬೇರೆ ಬೇರೆ ಮನ್ಯಾಗ ಅದಾರಲ್ಲ, ನಾ ಭೇಟಿಯಾಗಿ ವಿಚಾರ ಮಾಡ್ತೀನಿ.
ಹೌದ್ರಿ ಅಪ್ಪ, ಬ್ಯಾರೆ ಬ್ಯಾರೆ. ಹ್ಞೂನ್ರಪ್ಪ.
ಯಾರಿಗಾರ ಹೇಳಿ ಕಳಿಸ್ತೀನವ, ಅವ್ರು ನನಗ ಬಂದ್ ಭೇಟಿ ಆಗ್ಬೇಕು.
ಹ್ಞೂನ್ರಿ.
ಹಂಗ್ ಮಾಡಿ ಅದಕ್ಕೊಂದ್ ದಾರಿ ಮಾಡೋಣ ಅಂತ.
ಸರಿ, ಹ್ಯಾಂಗಾರ ಮಾಡಿ ಬಗೆಹರಿಸ್ರಪ್ಪ, ನಿಮ್ ಕೈ ಮುಗಿತೀನಿ.
ಅಥವಾ ಚಿಂತೆ ಮಾಡ್ಬೇಡ ಹಿರಿಯರ, ಒಂದು ನ್ಯಾಯ ಐತಿ, ಅದು ಹೊಲದ್ದು ಬಗೆಹರಿಸಿ ಬಂದು ಆ ಇಬ್ಬರನ್ನು ನಾನು ಹೆಂಗ್ ಕರೆಸ್ಬೇಕು ಕರೆಸ್ತೀನಿ. ಅವ್ರಿಬ್ರಿಗೂ ಭೇಟಿಯಾಗಿ ಅದಕ್ಕೆ ಏನಾರ ಒಂದ್ ದಾರಿ ಮಾಡೋಣ ಅಂತ.
ಅದಕ್ಕೆ ನಿಮ್ಮನ್ನ ತೀರ್ಸಾಕ್ ಬಂದೀವಿ ಜಮೀನ್ದಾರ ಸಾಹೇಬ್ರೆ.
ಮಾಡೋಣ ಮಾಡೋಣ.
ಹ್ಞೂ ಹ್ಞೂನ್ರಿ, ಹೋಗ್ಬರ್ರಿ.
ಬರ್ಲಿ, ಬರ್ರಿ ಬರ್ರಿ.
ನಮಸ್ಕಾರ ರೀ ಜಮದಾರ, ಯಾಕೋ ಬರಕ್ ಹೇಳಿದ್ರಂತ?
ನಮಸ್ಕಾರ. ಬಾ ಶಿವಣ್ಣ. ಹೌದ್, ನಾನ ಹೇಳಿ ಕಳ್ಸಿದ್ದೆ. ಕಲ್ಲಪ್ಪ ಹೇಳಿದ್ ನಾನ.
ಹಾ ಹೇಳಿದ್ರಿ.
ಶಿವಣ್ಣ ಕಳಸಪ್ಪ ಅಂತೇಳಿ ಅದಕ್ಕ ನಾ ಬಂದಿಲ್ಲ, ದೂರ ಕುಂತೀನಿ.
ಯಾಕ್ರಿ?
ಬಾ ಇಲ್ಲಿ ಕುಂದ್ರ ಬಾ, ಹೇಳ್ತೀನಿ.
ಇಲ್ಲ ರೀ, ನಿಮ್ ಇದ್ರಿ ಕುಂದ್ರದಂದ್ರ
ಕುಂದ್ರು, ಎಲ್ಲಾರು ಒಂದೇ ಇರ್ತಾರ. ಜಮೀನ್ದಾರ ಅಂದ್ರೆ ನಾವ್ ಎರಡು ಕೊಂಬ ಬಂದಾವ.
ಇಲ್ರಿ ಇದನ್ನ
ನಾನೇನಪ್ಪ ಊರ ನಾವು ಹೆಂಗದೀನಿ ಗೊತ್ತೈತಿ ನಿನಗ.
ಗೊತ್ತೈತ್ರಿ.
ಅಲ್ಲ ಶಿವಣ್ಣ, ಯಾಕ ನಿಮ್ಮ ಅವ್ವ ಬಾಳ ಕಾಡ್ತಿ ಅಂತಲ್ಲ, ಯಾಕ
ಇಲ್ರಿ, ಈಗೆಲ್ಲ ನಮ್ಮ ತಮ್ಮ ನಾವು ಕೂಡಿ ಬಗೆಹರಿಸ್ಕೊಂಡಿವಲ್ಲ.
ಬಗೆಹರಿಸಿರಪ್ಪ? ಆದ್ರೂ ಒಂದ್ ವಾರ ನಿನ್ ಮನ್ಯಾಗ, ಒಂದ್ ವಾರ ನಿಮ್ ತಮ್ಮನ ಮನ್ಯಾಗ ಇದ್ದು ಚಲೋ ಕಾಣಂಗಿಲ್ವ?
ಹೌದ್ರಿ, ಮಣ ಹೆಣ್ಮಕ್ಳ ಜೋಡಿ ನಡೀದಿಲ್ಲ ಅದು.
ನಡೆಯುದಿಲ್ಲ ಅಂದ್ರೆ ನಡೆಸ್ಬೇಕಾಕತ್ತಪ್ಪ.
ಹಂಗಂದ್ರಿ ಹೆಂಗ್ರಿ? ತಮ್ಗ ಹೇಳಿದ್ರ ಅವ ಬರೀ ಹೊಲದಾಗ ಪಾಲ್ ಕೊಡು ಅಂತಾನ, ದುಡ್ದಾವ ನಾನು. 2 ಎಕರೆ ಹೊಲ ನನ್ನ ಹೆಸರು ಹತ್ತಂತ ನಾ ಅಂದ್ರೆ ಅವ ನನಗ್ ಬೇಕಂತ ಕುಂತಾನ, ದುಡ್ದಾವ ನಾನು, ಅದ್ ಮುಸ್ತೇನ ಆಸ್ತಿ ಅಲ್ಲದು.
ಹಂಗ ನಿನ್ ಒಬ್ಬನ ಹೆಸರಲ್ಲೇ ಮಾಡೋದು ತಪ್ಪಾಕೈತಪ್ಪ.
ಅದೇ ಹಂಗ್ರಿ, ನೀವು ಮನಸ್ಸು ಮಾಡಿದ್ ಏನ್ ದೊಡ್ಡ ಅದ್ರಾಗ?
ಅಂದ್ರೆ ಹೆಂಗಂತಿ?
ನೀವ್ ಏನ್ ಕೇಳ್ತೀರಿ ಕೇಳಲ್ಲ, ಕೊಡ್ತೀನಿ.
ಅಂದ್ರೆ ನನಗೂ ಲಂಚ ಕೊಡ್ಬೇಕಂತಿದಿ?
ಏ ಹಂಗಲ್ರಿ, ಲಂಚ ಅಂತ ಅಲ್ಲಿದು, ಪ್ರೀತಿಯಿಂದ ಕೊಡ್ತೀನಿ, ನೀವು ಅದನ್ನ ಮಾಡಿಕೊಡ್ರಿ ಅಂತ ಕೇಳಾಕತ್ತೀನಿ.
ಪ್ರೀತಿಯಿಂದ ಕೊಡ್ತಿದ್ದಿ.
ಹ್ಞೂ
ಆಯ್ತಪ್ಪ ಶಿವಪ್ಪ, ಪ್ರೀತಿಯಿಂದ ಕೊಡೋದಾದ್ರೆ ಎಷ್ಟು ಕೊಡ್ತಿದಿ?
ಜನರ 1 ಕೋಟಿ ಕೊಡ್ತೀನಿ ಅಂದೆ.
1 ಕೋಟಿ ಕೊಡ್ತಿ?
1 ಕೋಟಿ ಕೊಡ್ತೀನಿ. 2 ಎಕರೆ ನನ್ನ ಹೆಸರು ಮಾಡ್ರಿ, 1 ಕೋಟಿ ತಂದು ಕೊಡ್ತೀನಿ ನಿಮ್ಗೆ.
ಆಯ್ತು, ನಾ ಅದಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತೆ 2 ಎಕರೆ ನಿನ್ನಂಗಾದ್ರೆ 1 ಕೋಟಿ ಕೊಡ್ತೀಯ?
ಕೊಡ್ತೀನಿ ರೀ, ಮಾತಿ ತಪ್ಪು ನಡೆಯವಲ್ಲ ನಾನು.
ಆದ್ರೆ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ ನೀ ಮೊದ್ಲ ರೊಕ್ಕ ತಂದು ಕೊಡ್ಬೇಕು ನನಗೆ.
ಏ ರೊಕ್ಕದ ಬಗ್ಗೆ ಚಿಂತೆ ಬಿಡ್ರಿ, ಈ ಸದ್ದು ಹೋದನ್ ರೊಕ್ಕದ ವ್ಯವಸ್ಥೆ ಮಾಡ್ತೀನಿ ನಾನು.
ಆಯ್ತು, ಸಂಜೆ ಅನ್ನೋದಕ್ಕೆ ನನ್ನ ಮನೆಗೆ ಮುಟ್ಟಿಸ್ಬಿಡು.
ನೀವು ಒಂದು ಮಾತ್ರ ನಾನು 2 ಎಕರೆ ನನ್ನ ಹೆಸರು ಬರಿಬೇಕ್ರಿ.
ನಾ ಅದ ಪ್ರಯತ್ನ ಮಾಡ್ತೀನಿ, ನೀ ಮೊದಲು ಇವತ್ತು ಬಂದು ರೊಕ್ಕ ಕೊಡೋ ಪ್ರಯತ್ನ ಮಾಡು.
ಈ ಹೋದವನ ಅದೇ ವ್ಯವಸ್ಥೆ ಮಾಡ್ತೀನಿ ರೀ. ಇದನ್ನ ಬರ್ತೀನಿ ರೀ.
ಆಯ್ತು ಆಯ್ತು, ಹೋಗ್ಬಾರ.
ನಮಸ್ಕಾರ ರೀ ಜಮೀನ್ದಾರ.
ನಮಸ್ಕಾರ ಬಾರ್ಪ ಶಾಮಣ್ಣ, ಕುಂದ್ರು.
ಹ್ಞೂ ರೀ.
ಕಲ್ಲಪ್ಪ ಹೇಳಿದಾನ?
ಹೌದ್ರಿ, ಹೇಳಿ ಕಳ್ಸಿದ. ಜಮೀನ್ದಾರ ಅಲ್ಲೇ ಕುಂತಿದ್ರು, ಕಳ್ಸಂದಾರ ನೋಡು ಅಂತಂದನ್ರಿ.
ನಾನ ಹೇಳಿ ಕಳಿಸಿ ಇತ್ಲಾಗ ದೂರ ಬಂದ್ ಕುಂತೀನಿ ಏನಪ್ಪ.
ಹ್ಞೂ ರೀ.
ಯಾಕಂದ್ರ ನಿಮ್ ವಿಷಯ ಬಹಳ ಜಟಿಲ ಐತು.
ಯಾಕ್ರಿ?
ಈಗ ತಾಯಿಗಂತೂ ನೀವು ಒಬ್ರು ನೋಡವಲ್ರಂತ.
ಮತ್ತ ಮೊನ್ನೆ ಸುದ್ದಿ ಮಾಡಿವಲ್ರಿ, ಅದು ಅಲ್ಲೊಂದ್ 8 ದಿವಸ ಇಲ್ಲೊಂದ್ 8 ದಿವಸ ಇರ ಅಂತಂದು.
ನೀ ಮಾಡ್ಕೊಂಡೆಪ್ಪ, ಆದ್ರ ದೈವದಾಗ ಆಗ್ಬೇಕಲ್ಲ ಅದು.
ಹೌದು ಹೌದು ಹೌದ್ರಿ.
ಈಗ ತಾಯಿನೂ ನೋಡಂಗಿಲ್ಲ ಅಂತೀರಂತ, ಮತ್ತ ಹೊಲಾನು ಒಬ್ಬಂಗ ಬೇಕಂತಿ ಅಂತಲ್ಲೋ?
ಅಲ್ರಿ, ಮತ್ತ 2 ಎಕರೆ ಐತ್ರಿ ಅಣ್ಣ, ನಾನ್ ದುಡ್ದಿದ್ರಿ ಅದು.
ನೀ ದುಡ್ದಿದ್ದು?
ಹೌದ್. ಮತ್ತ
ನಿಮ್ಮ ಅಣ್ಣ ಹೇಳ್ತಾನ ಅವ ದುಡ್ದಿದ್ದಂತ.
ಅವ ಹೇಳ್ತಾನ್ರಿ, 100 ಹೇಳ್ತಾನವ, 108 ಹೇಳ್ತಾನ. ಮತ್ತ ನಮಗಂತೂ 2 ಎಕರೆ ಬೇಕು ನೋಡ್ರಿ.
ಅಷ್ಟು ಸರಳ ಇಲ್ಲೋ ಒಬ್ಬನಿಗೆ ಕೊಡ್ಸೋದಂದ್ರ.
ಮತ್ ಹೆಂಗಂತೀರಿ?
ನೋಡಪ್ಪ, ಈಗ ನ್ಯಾಯ ನಿನ್ನಂಗ ಆಗ್ಬೇಕಂದ್ರ ನೀ ನನಗ 1 ಕೋಟಿ ರೂಪಾಯಿ ಕೊಡ್ಬೇಕಾಕತಿ. ಹೌದು, ನೀ ಅಷ್ಟು ಕೊಟ್ಟಿ ನ್ಯಾಯ ನಿನ್ನಂತಿನ ಆತಂತನ ತಿಳ್ಕೊರ.
ಇವತ್ ಸಂಜೆ ಮನಿ ಮುಟ್ಟಿಸ್ತೀನಿ ನೋಡ್ರಿ.
ಆಯ್ತು, ಹೋಗ.
ಬರ್ತೀನಿ ನಾ.
ಹೋಗ. ನೋಡ್ರಪ್ಪ, ನಾವೆಲ್ಲ ಈ ದೇವರ ಸನ್ನಿಧಿ ಒಳಗ ನ್ಯಾಯ ತೀರ್ಮಾನ ಮಾಡಕಂತ ಕೂಡಿವಿ. ಒಂದ ತಾಯಿ ಹೊಟ್ಯಾಗ ಹುಟ್ಟಿದ ಈ ಮಕ್ಕಳು, ತಾಯಿ ಇವರನ್ನು ಹೆರ್ಬೇಕಾದ್ರ ನೋವಿನಿಂದ ಚೀರಿದ ಒಂದೊಂದು ಚಿರ್ಬಿಕಿಯ ನೋವಿನ ಋಣ ತೀರ್ಸಕ್ ಆಗ್ಲಾರ್ದ ಇವರು ಇವತ್ತ ಪಾಲ್ ಬೇಕಂತ ಕೇಳಾಕತ್ಯಾರ, ತಾಯಿನ ಸಾಕಕ್ ಆಗುದಿಲ್ಲ ಅನ್ನಕತ್ಯಾರ. ಇದಕ್ಕ ನೀ ಏನ್ ಹೇಳ್ತೀವ?
ಯಪ್ಪ, ಇರೋದ 2 ಎಕರೆ ಭೂಮಿ, ಅದ್ರಾಗ ಅವ ನನಗೂ ಎರಡ ಬೇಕಂತಾನ, ಇವನು ನನಗೆ ಎರಡೂ ಬೇಕಂತಾನ. ಇರೋದ 2 ಎಕರೆ ಭೂಮಿಯಾಗ ನಾನು ಹ್ಯಾಂಗ ಹಂಚಿಲ್ರಿ ಅಪ್ಪ?
ನೋಡ್ರಿ ಜಮೀನ್ದಾರ, ನೀವು ಹಿರಿಯರ್ ಕೂಡ್ಸಂತ ಹೇಳಿದ್ರಿ, ಆ ಪ್ರಕಾರ ನಾ ಹಿರಿಯರ್ ಕೂಡ್ಸಿನಿ. ನನಗೆ ಹೆಂಗಾರ ಮಾಡಿ ನ್ಯಾಯ ಕೊಡಿಸ್ರಿ.
ಇವಾಗ ನ್ಯಾಯ ಕೊಡಸ್ರಿ, ನಾನು ಹಂಗ ಹಳ ಹಿಡ್ದು ಹಾಕಿನಿ.
ಕೂಡಿ ಇರೋದ್ರ ಸುಖ ಬೇರೆ ಆದ್ರೆ ಇದ್ರಾಗೂ ಸಿಗಲ್ಲು. ಒಬ್ಬಂಟಿಗಾರಿಯಾಗಿ ಏನು ಜೀವನ ಮಾಡ್ತೀರಿ ನೀವು? ಒಬ್ರು ನೋಡ್ಕ ಜೀವನ ಮಾಡ್ರಿ.
ಹೌದ್ರಿ, ನೀವೆಲ್ಲ ಹೇಳ್ತೀರಿ, ನಮ್ ತ್ರಾಸು ನಮಗ್ ಗೊತ್ತೈತಿ.
ಅಲ್ರೋ, ಬರೀ ಆಸ್ತಿನೇ ಬೇಕಂತೀರಿ, ತಾಯಿ ಜೋಪಾನ ಮಾಡಕ್ ಒಲ್ಲೆ ಅಂತೀರಲ್ಲ.
ತಾಯಿ ಜೋಪಾನ ಮಾಡಿದ್ರ ಆಸ್ತಿ ಸಿಗುತ್ತಪ್ಪ. ನೀವು ಬರೇ ಯಾರು ನನಗ್ ಭೂಮಿ ಬೇಕು ನಿನಗ್ ಭೂಮಿ ಬೇಕಂದ್ರ ದೈವ ಅದಕ್ಕೆ ಒಪ್ಪೋದಿಲ್ಲ. ಒಳ್ಳೆ ರೀತಿಲಿಂತ್ರ ಆಕಿನ ಜೋಪಾನ ಮಾಡ್ರಿ.
ನೋಡ್ರಿ, ತಾಯಿ ಸಾಕಾಕ ನನಗೆ ಆಗುದಿಲ್ಲ. ನನಗೆ 2 ಎಕರೆ ಕೊಡಿಸ್ಬಿಡ್ರಿ, ನಾವು ನಮ್ಮ ಹೆಂಡ್ರು ಸುಖವಾಗಿರ್ತೀವಿ.
ಇಬ್ರು ಕೂಡಿ ದುಡಿದ್ರ 2 ಎಕರೆ ಹೋಗಿ 4 ಎಕರೆ ಆಕೈತು. ಬ್ಯಾರೆಯಾಗಿ ಏನ್ ಮಾಡಿ ತಿಂತೀರಿ? ಒಕ್ಕಟ್ಟಾಗಿ ದುಡ್ಕೊಂಡ್ ಹೋರಿ.
ಆಗುದಿಲ್ಲ ನೋಡ್ರಿ, ನಮಗ್ 2 ಎಕರೆ ಕೊಡಿಸ್ಬಿಟ್ರೆ ನಮ್ ನ್ಯಾಯ ಮುಗೀತ್ ನೋಡ್ರಿ.
ಒಂದು ತಾಯಿ 10 ಮಕ್ಕಳು ಸಾಕ್ತಾಳಂತ, ನೀವು ಇಬ್ರು ಕೂಡಿ ಒಂದ್ ತಾಯಿ ಸಾಕಾಗೋದಿಲ್ಲ ಹುಚ್ಚು ಕೊಡ್ರ. ಎಲ್ಲಿಟ್ಟಿರಿ ಬುದ್ಧಿ?
ಅಲ್ಲ, ಅಣ್ಣ ತಮ್ಮರು ಬ್ಯಾರೆ ಆಗ್ಯಾರ, ಆದ್ರ ನಿಮ್ಮಂತವ್ರು ನಾನು ನೋಡಿಲ್ಲ, ಎಂದೆಂದು ನೋಡಿಲ್ಲ. ನೋಡಪ್ಪ, ಈ ಪಂಚಾಯತಿ ಮಾಡೋಕ್ಕಿಂತ ಹೊಂದ್ಕೊಂಡ್ ಹೋಗೋದು ಬಹಳ ಚಲೋ.
ಕೂಡಿ ಇರುವಾಗ ಬಾಳ ಚಂದ ಐತ್ ನೋಡ್ತಮ್ಮ.
ಹೇಳು ಮಾತ್ ಕೇಳಿದ್ರ ತಮ್ಗಳಾಗ ಯಾಕೆ ಮಾಡ್ತೀರಿ?
ಏ ಎಷ್ಟು ಹೇಳ್ಬೇಕ್ಲೇ ನಿಮ್ಗ? ನಾಲ್ಕು ಮಂದಿ ಹೇಳ್ದಂಗೆ ಕೇಳ್ಕೊಂಡ್ ಹೋಗ್ರಿ, ಹೊಂದ್ಕೊಂಡ್ ಮಾಡ್ಕೊಂಡ್ ಹೋಗ್ರಿ.
ಇರ್ದ 2 ಎಕರೆ ಐತಿ, ಎಷ್ಟು ಬಡ್ದಾಟ್ರಿ? ಏ ಹುಡುಗರ, ಎಷ್ಟು ಮಂದಿ ಹಿರಿಯರು ಹೇಳಿದ್ರೆ ಕೇಳಾಕತ್ತ ಇರಲಿಲ್ಲ, ಎಷ್ಟರ ಮಂಡಿದ್ರೆ ನೀವು ಇಬ್ರು ಅಂತೀನಿ ನಾನು.
ಇವ್ರು ಇಬ್ರು ತಾಯಿಗೆ ನೋಡ್ಕೊಂತೀನಿ ಅಂದ್ರೆ ಮಾತ್ರ ಇವ್ರಿಗೆ ಆಸ್ತಿ ಕೊಡ್ರಿ, ಇಲ್ಲಿಕಂದ್ರೆ ಇವ್ರಿಗೆ ಕೊಡೋದೇ ಬೇಡ. ಇವ್ರಿಬ್ರು ತಾಯಿಗೆ ನೋಡ್ಲಿಕ್ಕೆ ಆಗುದಿಲ್ಲ ಅಂದ್ರ ಇಡೀ ಊರ್ನವ್ರು ಕೂಡಿ ಎಲ್ಲಾರು ಇವ್ರಿಗೆ ಊರು ಬಿಡ್ಸೋಣ, ನಾವು ನೋಡ್ಕೊಳ್ಳೋಣ ಎಲ್ಲ ಸಮಾಜದವ್ರು.
ಹೌದು, ನೀವ್ ಹೇಳ್ದಂಗ ಇವ್ರನ್ನ ಇಬ್ರನ್ನ ಊರ್ ಬಿಟ್ಟ ಕಳ್ಸುನು. ಅಲ್ಲ, ತಾಯಿ ನೋಡ್ಕೊಂಡಿಲ್ಲ ಅಂದ್ರ ಇವ್ರೆಂತ ಅಂತಂಬ್ರಿ ಇವ್ರು ಬೇಡ, ಊರ್ ಬಿಟ್ಟ ಕಳ್ಸುನು ಇವ್ರನ್ನ.
ಯಪ್ಪ ಹಿರಿಯರ, ದಯವಿಟ್ಟು ನನ್ನ ಮಕ್ಕಳನ್ನ ಊರು ಬಿಡಿಸಿ ಕಳಿಸ್ಬೇಡ್ರಿ ಅಪ್ಪ. ಅವರು ಊರಾಗ ಇರ್ಲಿ, ಬೇಕಾದ್ರೆ ನಾನ ಎಲ್ಲರ ಊರ್ ಬಿಟ್ಟು ಹೋಗಿ ಕೂಲಿ ನಾಲಿ ಮಾಡಿ ಬದುಕೊಂತೀನ್ರಿಯಪ್ಪ. ನನ್ನ ಮಕ್ಕಳನ್ನ ಊರ್ ಬಿಟ್ಟು ಹೊರಗೆ ಹಾಕ್ಬೇಡ್ರಿಯಪ್ಪ, ಹೊರಗೆ ಹಾಕ್ಬೇಡ್ರಿ.
ಕೇಳಿದ್ರೇನು ಆ ತಾಯಿ ಕರಳು ಎಂಥದ್ದೈತೆ ಅನ್ನೋದು ನೋಡ್ಕೊಳ್ರು. ನಿಮ್ಮನ್ನು ಊರು ಬಿಟ್ಟು ಹೊರಗೆ ಹಾಕ್ತೀವಂತ ಊರು ಹಿರಿಯರ್ ನಿರ್ಧಾರ ಮಾಡಿದ್ರ ನಿಮ್ಮವ್ವ ಹೇಳ್ತಾಳ, ಬ್ಯಾಡ್ರಿಯಪ್ಪ ನಾನ ಹೊರಗೆ ಹೋಗ್ತೀನಿ ಅಂತ. ಅಂಥ ತಾಯಿನ ಬಿಟ್ಟಿರಕ್ಕ ಹೆಂಗಾರ ಮನಸ್ಸು ಬರ್ತೈತ್ರೋ ನಿಮಗ? ಈಗ ಈ ಊರ್ ಹಿರಿಯರು ಹೇಳ್ದಂಗ ನೀವು ಒಪ್ತೀನಿ ಅಂದ್ರ ನಿಮಗ್ ಪಾಲ್ ಸಿಗ್ತೈತಿ, ಇಲ್ಲ ಊರ್ ಬಿಟ್ಟು ಕಳ್ಸಾಕ ಎಲ್ಲ ಹಿರಿಯರು ನಿರ್ಧಾರ ಮಾಡ್ಯಾರ. ಇನ್ನು ಆಯ್ಕೆ ನೀವು ಮಾಡ್ಕೋಬೇಕು.
ಅದೇ ಹೆಂಗ ಆಕೈತ್ರಿ? ನಾನು ನಿಮ್ಗೆ ಭೇಟಿಯಾಗಿ ಹೇಳಿನಿಲ್ರಿ.
ಅಲ್ರಿ ಹಿರಿಯರ, ಇವ್ರಿಬ್ರು ಅಣ್ಣ ತಮ್ಮ ಅದಾರಲ್ಲ, ಒಬ್ಬೊಬ್ಬರ ನನಗೆ ಭೇಟಿಯಾಗಿ ಏನ್ ಹೇಳ್ಯಾರ ಗೊತ್ತ ನಿಮ್ಗೆ?
ಏನ್ ಹೇಳ್ಯಾರಪ್ಪ?
ಅವತ್ತ ಇಷ್ಟು ಹೇಳಿದ ಮೇಲೆ ನಾನು ಇವ್ರ ಸಂಬಂಧ ಒಂದ್ ನಾಟಕ ಮಾಡ್ಬೇಕಾತ್ ನೋಡ್ರಿ. ಅವನು 1 ಕೋಟಿ ಕೊಟ್ಟ ನನಗ, ಅವನು 1 ಕೋಟಿ ಕೊಟ್ಟಾನ. ಆ 2 ಎಕರೆ ಜಮೀನು ಸಣ್ಣವಂಗಿಲ್ರಿ. ಇನ್ನ 2 ಕೋಟಿ ಅವ 1 ಕೋಟಿ ಅವ 1 ಕೋಟಿ ಕೊಟ್ಟಾನಲ್ಲ ನನ್ನ ಕೈಯಾಗ, ಅದನ್ನ ಹಿರಿಯಂಗ್ ಕೊಟ್ಟು ಬಿಡೋನು.
ಹಿರಿಯಾವಾಗ?
ಹಾ, ಕೊಟ್ಟು ಬಿಡೋನ್ರಿ. 2 ಎಕರೆ ಬರ್ತೈತಿಲ್ರಿ, 2 ಕೋಟಿ. 2 ಎಕರೆ ಜಮೀನು ಹಣ ಹಿಡ್ಕೊಲಿ. ಆದ್ರೆ ಇದು ಎಲ್ಲ ಕಂಡೀಷನ್ ಹೆಂಗಂದ್ರ ನಮ್ಮೆಲ್ಲಾ ಹಿರಿಯರ ಎದುರಿಗೆ ಈ ದೇವರ ಎದುರಿಗೆ ಪ್ರಮಾಣ ಮಾಡ್ಬೇಕು ಇವರಿಬ್ರು ಸಾಯುತನ ತಾಯಿನ ಚೆನ್ನಾಗಿ ನೋಡ್ಕೋತೀವಿ ಅಂತ. ಏನಂತೀರಿ?
ನಾವು ಒಪ್ಪಿಗೆ ಇದಕ್ಕ.
ಆಯ್ತಾಳ್ರಿ ಹಿರಿಯರ, ನೀವ್ ಹೇಳ್ದಂಗೆ ಕೇಳ್ಕೊಂಡ್ ಹೋಗ್ತೀವಿ.
ಒಪ್ಕೊಂತಿರೋದಿಲ್ಲ? ಹಂಗಾರ ಇವತ್ತ ಈ ಎಲ್ಲ ಹಿರಿಯರ ಸಮಕ್ಷಮ ಪ್ರಮಾಣ ಮಾಡ್ರಿ ದೇವರ ಮೇಲೆ.
ಆಯ್ತಾಳ್ರಿ ಹಿರಿಯರ, ಇನ್ ಮ್ಯಾಗಿಂದ ನಮ್ಮ ತಾಯಿ ಚಂದಾಗ ನೋಡ್ಕೊಂಡು ಹೋಗ್ತೀವಿ ಅಂತೇಳಿ ಆ ಸಿದ್ಲಿಂಗೇಶ್ವರ ಮೇಲೆ ಹಾನಿ ಮಾಡಿ ಹೇಳ್ತೀವಿ.
ಆಯ್ತಲ್ರಿ ಹಿರಿಯರ, ಇನ್ ಮೇಲೆ ನಮ್ಮ ತಾಯಿ ಚಂದಾಗ ನೋಡ್ಕೊಂಡು ಹೋಗ್ತೀವಿ ಅಂತಂದು ಆ ಸಿದ್ಲಿಂಗೇಶ್ವರ ಮೇಲೆ ಹಾನಿ ಮಾಡಿ ಹೇಳ್ತೀವಿ.
ನೋಡ್ರಪ್ಪ, ನೀವು ತಾಯಿ ಜೋಪಾನ ಮಾಡಿದ್ರ ದೇವ್ರ ಜೋಪಾನ ಮಾಡ್ದಂಗ. ಆ ದೇವ್ರ ಇದ್ದಂಗ ದೇವ್ರಿಲ್ಲಪ್ಪ. ತಾಯಿ ತಂದೆ ಬಿಟ್ಟು ಯಾರು ದೇವ್ರಿಲ್ಲ. ಚಂದಾಗ ಅವ್ರ ತಾಯಿ ತಂದೆ ನೋಡ್ಕೊಂಡು ಹೋದ್ರೆ ನಿಮ್ಗೆ ಅನ್ನ ಪ್ರಸಾದ ಎಲ್ಲ ಸಿಗ್ತೈತಪ್ಪ. ದೇವ್ರ ಮ್ಯಾಗ ಹಾನಿ ಮಾಡಿ ಹೇಳಿರಿ. ಇದರಂತೆ ಎಲ್ಲರೂ ಗುರು ಹಿರಿಯರು ಹೇಳಿದ್ದು ಕೇಳ್ಕೊಂಡು ಚಂದ ನಡ್ಕೊಂಡು ಹೋಗ್ರಿಪ್ಪ. ಇಷ್ಟ ಹೇಳೋದು ನೋಡ್ತಮ್ಮ.
ಆಯ್ತಾಳ್ರಿ ಹಿರಿಯರ, ಏನೋ ನಮ್ಮ ಹೆಂಡ್ರ ಮಾತು ಕೇಳಿ ಮಣ್ಣು ತಿನ್ನೋ ಕೆಲಸ ಮಾಡಿದೀವಿ. ಇನ್ ಮ್ಯಾಗ ನಾವ್ ಇಬ್ರು ಕೂಡಿ ನಮ್ಮ ತಾಯಿ ನೋಡ್ಕೊಂಡು ಹೋಗ್ತೀವಿ.